ಅತಿಥಿ ಉಪನ್ಯಾಸಕ ಹುದ್ದೆಗಾಗಿ ನಕಲಿ ಪಿಎಚ್ಡಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿಕ್ಕಿ ಬೀಳೋ ಭಯಕ್ಕೆ ಕೆಲಸ ಬಿಡ್ತಾ ಇದ್ದಾರೆ ಅತಿಥಿ ಉಪನ್ಯಾಸಕರು. ಇದು ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಈ ಕುರಿತಾಗಿ Asianet Suvarna News ವಿಸ್ತೃತವಾದಂತಹ ವರದಿಯನ್ನ ಬಿತ್ತರಿಸ್ತು. ಈಗ ಕ್ರಮದವರೆಗೂ ಕೂಡ ಬಂದು ನಿಂತಿದೆ. ಹಾವೇರಿ ಸೇರಿ ವಿವಿಧ ಕಾಲೇಜಿನ ಹನ್ನೆರಡಕ್ಕೂ ಅಧಿಕ ಉಪನ್ಯಾಸಕರು ರಿಸೈನ್ ಮಾಡಿದ್ದಾರೆ. ನಕಲಿ ಪಿಎಚ್ಡಿಯ ಬಗ್ಗೆ ಸುವರ್ಣ ನ್ಯೂಸ್ ನಿರಂತರವಾಗಿ ವರದಿಯನ್ನ ಬಿತ್ತರಿಸ್ತು. ಅತಿಥಿ ಉಪನ್ಯಾಸಕರ ಪಿಎಚ್ಡಿ ನೈಜತೆಯ ಕುರಿತಾಗಿ ಈಗ ಇಲಾಖೆ ತನಿಖೆಗೆ ಮುಂದಾಗಿದೆ. ಆರೋಗ್ಯದ ನೆಪ ಹೇಳಿ ಅತಿಥಿ ಉಪನ್ಯಾಸಕರು ರಾಜೀನಾಮೆ ಕೊಡ್ತಾ ಇದ್ದಾರೆ. ಮಗದ ಚೌಧರಿ ಚರಣ್ ಸಿಂಗ್, ಅಣ್ಣಾಮಲೈ ವಿವಿಯಿಂದ ನಕಲಿ ಪಿಎಚ್ಡಿ, ಶಿಕ್ಷಣ ಇಲಾಖೆ ಕಠಿಣ ಕ್ರಮ ತೆಗೆದುಕೊಳ್ಬೇಕು. ಈಗ ಕ್ರಮದ ಎಚ್ಚರಿಕೆಯ ಬೆನ್ನಲ್ಲೇ ಅತಿಥಿ ಉಪನ್ಯಾಸಕರು ರಾಜೀನಾಮೆಗೆ ಮುಂದಾಗ್ತಿದ್ದಾರೆ. ಶಹಾಪುರ, ಹೊಳೆನರಸೀಪುರ, ದೇವದುರ್ಗ, ಹುನಗುಂದ ಸೇರಿದ ಹಾಗೆ ಹಾವೇರಿ ಕಾಲೇಜಿನ ಹನ್ನೆರಡಕ್ಕೂ ಅಧಿಕ ಉಪನ್ಯಾಸಕರು ರಾಜೀನಾಮೆ ಕೊಟ್ಟಿದ್ದಾರೆ. ಇದು ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಸಿಕ್ಕಿ ಬೀಳುವಂತಹ ಭಯ ಅತಿಥಿ ಉಪನ್ಯಾಸಕರನ್ನ ಕಾಡ್ತಾ ಇದೆ. ಈಗಾಗಲೇ ಇಲಾಖೆ ಹೇಳಿದೆ, ನಾವು ಈ ಕುರಿತಾಗಿ ಕ್ರಮ ತೆಗೆದುಕೊಳ್ತೀವಿ, ಮೊದಲನೇದಾಗಿ ಪರಿಶೀಲನೆಯನ್ನ ನಡೆಸ್ತೀವಿ. ಪರಿಶೀಲನೆ ನಡೆಸಿದ ನಂತರ ಇಲ್ಲೇನಾದರೂ ಗೋಲ್ಮಾಲ್ ಆಗಿದ್ದು ಗೊತ್ತಾದರೆ, ತಪ್ಪು ನಡೆದಿದ್ದು ಕಂಡು ಬಂದರೆ ಖಂಡಿತವಾಗ್ಲೂ ಕ್ರಮ ತೆಗೆದುಕೊಳ್ತೀವಿ ಅಂತ ಇಲಾಖೆ ಹೇಳಿದೆ. ಹಾಗಾಗಿ ಅತಿಥಿ ಉಪನ್ಯಾಸಕರಲ್ಲಿ ಬಹುತೇಕರು ರಾಜೀನಾಮೆಯಂತಹ ನಿರ್ಧಾರಕ್ಕೆ ಮುಂದಾಗ್ತಾ ಇದ್ದಾರೆ. ಈಗಾಗಲೇ ಹನ್ನೆರಡಕ್ಕೂ ಅಧಿಕ ಉಪನ್ಯಾಸಕರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಇದು ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.